ಆತ್ಮೀಯ ವೀಕ್ಷಕ ಬಂಧುಗಳೇ, ಎಲ್ಲರೂ ನಮಸ್ಕಾರ. ಈ ದಿನದ ಎಪಿಸೋಡ್ಗೆ ನಮ್ಮ ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಆತ್ಮೀಯ ವೀಕ್ಷಕ ಬಂಧುಗಳೇ, ಒಂದು ಅಮೋಘವಾದ ಹಳೆಯ ವೈಟ್ ಅಂಡ್ ಬ್ಲ್ಯಾಕ್ ಕನ್ನಡ ಚಲನಚಿತ್ರದ ಒಂದು ಅಮೋಘವಾದ ಅದ್ಭುತ ಗೀತೆಯನ್ನು ತಮ್ಮ ಮುಂದೆ ಸಾದರಪಡಿಸ್ತಾ ಇದ್ದೀರಿ. ಗಾಯನ ಮತ್ತು ವಾದನವನ್ನು. ಇನ್ನು ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬರ್ ಆಗಿಲ್ಲ, ಕೂಡಲೇ ಸಬ್ಸ್ಕ್ರೈಬರ್ ಆಗಿ ಉತ್ತೇಜನಕ್ಕಾದ ಅಂತ ಕಮೆಂಟ್, ಶೇರ್, ಲೈಕ್ ನೀಡಿ. ಆತ್ಮೀಯ ವೀಕ್ಷಕ ಬಂಧುಗಳೇ, ಒಂದೇ ಬಳ್ಳಿಯ ಹೂಗಳ ಚಿತ್ರ ಹಿಂದೆ ಇದನ್ನು ಅಪ್ಲೋಡ್ ಮಾಡಿದ್ದೆ, ಮತ್ತೊಮ್ಮೆ ಇದನ್ನು ಅಪ್ಲೋಡ್ ಮಾಡಬೇಕು ಅಂತ ಮಾಡ್ತಾ ಇದ್ದೀನಿ. ಇದು 1967ರಲ್ಲಿ ತೆರೆಕಂಡ ಕನ್ನಡದ ಅದ್ಭುತ ಚಲನಚಿತ್ರ. ಮಲಯಾಳಂ, ತಮಿಳು, ತೆಲುಗು, ಹಿಂದಿ ಈ ರೀತಿ ಹಲವು ಭಾಷೆಗಳಲ್ಲೂ ಕೂಡ ಇದು ಇದೆ ರಚನೆ. ಇದರಲ್ಲಿ ಒಂದು ಹಾಡಿದೆ, ತಾವೆಲ್ಲ ಕೇಳಿದೆ, ನೀನೆಲ್ಲಿ ನಡೆವೆ ದೂರ ಎಲ್ಲೆಲ್ಲೂ ಲೋಕವೇ ಎಂಬತಕ್ಕಂಥ ಹಾಡು, ಜನಪ್ರಿಯ ಗೀತೆ. ಅದನ್ನು ನಮ್ಮ ರಂಗಭೂಮಿಯಲ್ಲಿ ಹಲವಾರು ನಾಟಕಗಳಲ್ಲಿ ಹಾಕೊಂಡಿದ್ದೇವೆ. ಇದರ ಮೂಲ ರಚನೆ ಗೀತಪ್ರಿಯ ಸರ್, ಸಂಗೀತ ಸತ್ಯಂ ಸರ್, ಗಾಯನ ಮಹಮ್ಮದ್ ರಫಿ. ಹಿಂದಿಯ ಖ್ಯಾತ ಜನಪ್ರಿಯ ಗಾಯಕರು, ಕನ್ನಡದ ಒಂದೇ ಒಂದು ಹಾಡಾದ ಮೊಹಮ್ಮದ್ ರಫಿ ಸರ್ ಈ ಹಾಡನ್ನು. ಮತ್ತು ಇದರ ನಟನೆ K Saswat sir, Rajashankar sir, B V Radha madam, Dikki Madhar sir, Balakrishna sir, Jayanti madam ಮುಂತಾದವರು ಅಮೋಘವಾಗಿ ಅಭಿನಯಿಸಿದ್ದಾರೆ. ಇದರ ರಾಗ ಹಿಂದೆ ಹೇಳಿದರೆ ಮತ್ತೊಮ್ಮೆ ಹೇಳ್ತೀನಿ. ಇದರ ಚಾರುಕೇಶಿ ರಾಗ, 26ನೇ ಮೇಳಕರ್ತ ರಾಗ ರಾಗ ಸರಿಗಮ ಪ ಧ ನಿ ಸ ಸಾ ನಿ ದ ಪ ಮ ಗ ರೇ ಸ. ಷಡ್ಜ ಚತುರ್ಸ್ಥಿರ ಅಂತರ್ಗಾಂಧಾರ ಶುದ್ಧ ಮಧ್ಯಮ ಪಂಚಮ ಶುದ್ಧ ದೈವತ ಕೈಶಿಕ ನಿಷಾದ ತಾರಸ. ಇದು ಆರೋಹಣ ಕ್ರಮ. ಅವರೋಹಣ ಕ್ರಮದಲ್ಲಿ ತಾರಾ ಷಡ್ಜ ಕೈಶಿಕ ನಿಷಾದ ಶುದ್ಧ ದೈವತ ಪಂಚಮ ಶುದ್ಧ ಮಧ್ಯಮ ಅಂತರ್ಗಾಂಧಾರ ಚತುರ್ಸ್ಥಿರ ಆಧಾರ ಸಿ ಶಾರ್ಪ್ ಕಪ್ ಒಂದರಲ್ಲಿ ನುಡಿಸ್ತಿರೋದು. ಹಾಡನ್ನು ಪ್ರಾರಂಭಿಸೋಣ. ಇದರ ರಿಮ್ಯಾಕು ಒಂದು ನಮ್ಮ ಹಳ್ಳಿಗೆ ಶೋಕಪೂರಿತವಾದ ಜಾನಪದ ಗೀತೆಯನ್ನು ಬರ್ಕೊಂಡಿದ್ದೀನಿ. ಇದನ್ನು ನೆಕ್ಸ್ಟ್ ಮುಂದಿನ ಸಂಚಿಕೆಯಲ್ಲಿ ತಿಳಿಸ್ತೀನಿ. ನೀನೆಲ್ಲಿ ನಡೆವೆ ದೂರ ಎಲ್ಲೆಲ್ಲೂ ಲೋಕವೇ, ಈ ಲೋಕವೆಲ್ಲ ಘೋರ ಎಲ್ಲೆಲ್ಲೂ ಶೋಕವೇ, ನೀನೆಲ್ಲಿ ನಡೆವೆ ದೂರ. ನಗುವಾಗ ಎಲ್ಲ ನೆಂಟರು, ಅಳುವಾಗ ಯಾರೂ ಇಲ್ಲ. ನಗುವಾಗ ಎಲ್ಲ ನೆಂಟರು, ಅಳುವಾಗ ಯಾರೂ ಇಲ್ಲ. ಮುಳ್ಳಲ್ಲಿ ನಿನ್ನ ನಡೆಸಿ ನಲಿವ ನಗುವೆ ವಿಕಾರ. ಇಲ್ಲಿ ನಡೆವೆ ದೂರ, ಎಲ್ಲೆಲ್ಲೂ ಲೋಕವೇ, ಈ ಲೋಕವೆಲ್ಲ ಘೋರ, ಎಲ್ಲೆಲ್ಲೂ ಶೋಕವೇ. ನೀನೆಲ್ಲಿ ನಡೆವೆ ದೂರ. ನೆರಳನ್ನು ನೀಡುವಂತಹ ಮರವನ್ನೇ ಕಡಿವರೆಲ್ಲ, ನೆರಳನ್ನು ನೀಡುವಂತಹ ಮರವನ್ನೇ ಕಡಿವರೆಲ್ಲ. ನಿಸ್ವಾರ್ಥ ಜೀವಿಗಳಿಗೆ ಜಗದೇ ಕಹಿಯೇ ಅಪಾರ. ನೀನೆಲ್ಲಿ ನಡೆವೆ ದೂರ, ಎಲ್ಲೆಲ್ಲೂ ಲೋಕವೇ, ಈ ಲೋಕವೆಲ್ಲ ಘೋರ, ಎಲ್ಲೆಲ್ಲೂ ಶೋಕವೇ. ನೀನೆಲ್ಲಿ ನಡೆವೆ ದೂರ. ಅಪಕಾರವನ್ನೇ ಕಾಣುವೆ, ಉಪಕಾರವನ್ನು ಕಾಣೆ. ಅಪಕಾರವನ್ನೇ ಕಾಣುವೆ, ಉಪಕಾರವನ್ನು ಕಾಣೆ. ಅನುರಾಗ ಇಲ್ಲಿ ಇಲ್ಲವೇ, ಮನದೇ ಇರುವೆ ವಿಚಾರ. ನೀನೆಲ್ಲಿ ನಡೆವೆ ದೂರ, ಎಲ್ಲೆಲ್ಲೂ ಲೋಕವೇ, ಈ ಲೋಕವೆಲ್ಲ ಘೋರ, ಎಲ್ಲೆಲ್ಲೂ ಶೋಕವೇ. ನೀನೆಲ್ಲಿ ನಡೆವೆ ದೂರ.
ಆತ್ಮೀಯ ವೀಕ್ಷಕರೇ, ತುಂಬ ಮಾಧುರ್ಯಪೂರ್ಣವಾದಂಥ ಗೀತೆ. ಚಾರುಕೇಶಿ ರಾಗದಲ್ಲಿ ರಾಗ ಸಂಯೋಜಿತವಾಗಿರ್ತಕ್ಕಂಥ ಈ ಅಮೋಘವಾದ ಗೀತೆಯನ್ನು ತಮ್ಮ ಮುಂದೆ ಸಾದರಪಡಿಸಿದ್ದೇನೆ. ಮುಂದಿನ ಹೊಸ ವಿಡಿಯೋ ತಮ್ಮನ್ನು ಭೇಟಿ ಮಾಡ್ತೀನಿ. ಅಲ್ಲಿವರು ತಮ್ಮ ಯೂಟ್ಯೂಬ್ ವೀಕ್ಷಣೆಗೆ ಧನ್ಯವಾದಗಳು.